ನ್ಯಾಯಾಲಯಗಳಲ್ಲಿನ ಮೊಕದ್ದಮೆಗಳನ್ನ ತ್ವರಿತವಾಗಿ ಇತ್ಯರ್ಥಪಡಿಸೋದು ಹಾಗೆ ಕಕ್ಷಿದಾರರಿಗೆ ಸಾಧ್ಯವಾದಷ್ಟು ಬೇಗ ನ್ಯಾಯ ಒದಗಿಸುವ ಉದ್ದೇಶದಿಂದ ಎಲ್ಲಾ ಹಂತಗಳಲ್ಲೂ ರಾಷ್ಟ್ರೀಯ ಲೋಕ ಅದಾಲತ್ಗಳನ್ನ ಹಮ್ಮಿಕೊಳ್ಳಲಾಗ್ತಿದೆ ಎಂದು ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯ ನ್ಯಾಯಾಧೀಶೆ ನಾಗವೇಣಿ ತಿಳಿಸಿದರು. ಲೋಕ ಅದಾಲತ್ ಕೈಗೊಳ್ಳೋ ಸಲುವಾಗಿ ನ್ಯಾಯಾಲಯದಲ್ಲಿ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ನ್ಯಾಯಾಲಯದ ಮೇಲಿನ ಹೊರೆ ಕಡಿಮೆಯಾಗ್ತಾ ಇದೆ. ಸಣ್ಣ ಪುಟ್ಟ ಪ್ರಕರಣಗಳನ್ನ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡ್ರೆ ಇತರೆ ಮೊಕದ್ದಮೆಗಳನ್ನ ತೆಗೆದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಮೊಕದ್ದಮೆಗಳು ಕಡಿಮೆಯಾದಷ್ಟು ನ್ಯಾಯದಾನ ತ್ವರಿತವಾಗಿ ಸಿಗುತ್ತೆ. ಲೋಕ ಅದಾಲತ್ಗಳಲ್ಲಿ ರಾಜಿ ಮೂಲಕ ಇತ್ಯರ್ಥ ಮಾಡಿಕೊಂಡ್ರೆ ಜನರಿಗೂ ಒಳ್ಳೇದಾಗತ್ತೆ, ಸಮಾಜಕ್ಕೂ ಅನುಕೂಲ ಆಗುತ್ತೆ ಅಂತ ಹೇಳಿದ್ದಾರೆ. ವಿದೇಶಗಳಲ್ಲಿ ಇಂತಿಷ್ಟು ಜನರಿಗೆ ಒಬ್ಬ ನ್ಯಾಯಾಧೀಶ ಅಂತ ಪರಿಮಿತಿ ಇರುತ್ತೆ. ನಮ್ ದೇಶದಲ್ಲಿ ಆ ರೀತಿ ಮಿತಿ ಇಲ್ಲ. ತ್ವರಿತವಾಗಿ ನ್ಯಾಯ ನೀಡೋದಕ್ಕೆ ನ್ಯಾಯ ನ್ಯಾಯಾಲಯಗಳಿಂದ ಸಾಧ್ಯವಾಗುವಂತ ಎಲ್ಲಾ ಪ್ರಯತ್ನಗಳನ್ನ ಕೈಗೊಳ್ಳಲಾಗ್ತಿದೆ. ಪ್ರತಿ ಎರಡ್ ಮೂರು ತಿಂಗಳಿಗೆ ಒಂದ್ಸಲ ಲೋಕ ಅದಾಲತ್ ಕೈಗೊಳ್ಳೋದ್ರಿಂದ ಬಹಳಷ್ಟು ಪ್ರಕರಣಗಳು ಮುಕ್ತಾಯವಾಗುತ್ತೆ ಅಂತ ತಿಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಉಚ್ಚ ನ್ಯಾಯಾಲಯದ ಆದೇಶದ ಹಾಗೂ ಸಹಕಾರದಿಂದ ಲೋಕ ಅದಾಲತ್ಗಳನ್ನ ಹಮ್ಮಿಕೊಳ್ಳಲಾಗ್ತಾ ಇದೆ. ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡ ಪ್ರಕರಣಗಳಿಗೆ ನ್ಯಾಯಾಲಯದ ತೀರ್ಪುಗಳಂತೆ ಪರಿಗಣಿಸಲಾಗುತ್ತೆ. ನ್ಯಾಯಾಲಯದಲ್ಲಿ ತೀರ್ಮಾನ ಆದ್ರೆ ಮುಂದಿನ ನ್ಯಾಯಾಲಯಕ್ಕೆ ಅಪೀಲು ಸಲ್ಲಿಸಬಹುದು. ಲೋಕ ಅದಾಲತ್ನಲ್ಲಿ ತೀರ್ಮಾನವಾದ ಪ್ರಕರಣಗಳು ಮುಕ್ತಾಯವಾಗತ್ವೆ. ಹಿರಿಯ ವಕೀಲರು ಯಾವ ಒತ್ತಾಯನೂ ಇಲ್ಲದೆ ಮಾರ್ಗದರ್ಶನ ಮಾಡ್ತಾರೆ ಅಂತ ನುಡಿದಿದ್ದಾರೆ.
ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಲೋಕ ಅದಾಲತನ್ನ ಹಮ್ಮಿಕೊಳ್ಬೇಕು ಅಂತ ಹೇಳಿ ನಮಗೆ ಮತ್ತೊಮ್ಮೆ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದಿಂದ ನಿರ್ದೇಶನ ಬಂದಿದೆ. ಮೊದಲನೇದಾಗಿ ಕಳೆದ ವಾರ ಲೋಕ ಅದಾಲತ್ನಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ನಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಸಸ್ನ ಡಿಸ್ಪೋಸ್ ಮಾಡಿದ್ದೀವಿ. ಅದಕ್ಕೆ ಮೊದಲನೇದಾಗಿ ತಮಗೆಲ್ಲರಿಗೂ ತಮ್ಮ ಸಹಕಾರದೊಂದಿಗೆ ಆ ಒಂದು ಹೆಚ್ಚಿನ ಡಿಸ್ಪೋಸಲ್ನ ಕೊಟ್ಟಿದ್ದಕ್ಕೆ ತಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಈಗಂತ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬರುವಂತಹ ಲೋಕ ಅದಾಲತ್ನಲ್ಲಿ ಕೂಡ ತಾವು ಹಿಂದೆ ನೀಡಿದಂತಹ ಸಹಕಾರವನ್ನ ನೀಡಬೇಕು ಅಂತ ನನಗೆ ಇದೆ. ಪ್ರಧಾನ ಸಿವಿಲ್ ನ್ಯಾಯಾಲಯ ಮತ್ತು ಹೆಚ್ಚುವರಿ ಸಿವಿಲ್ ನ್ಯಾಯಾಲಯದ ಸೊ ಆ ಕೋರ್ಟಲ್ಲಿ ಇರ್ತಕ್ಕಂಥ ಕೇಸ್ಗಳು ಕೂಡ ನನ್ನೆದುರಿಗೆ ಬರೋದ್ರಿಂದ ಆ ಕೋರ್ಟಲ್ಲಿ ಇರ್ತಕ್ಕಂಥ ಕೇಸ್ಗಳನ್ನು ಕೂಡ ಹೆಚ್ಚಿನ ರೀತಿಯಲ್ಲಿ ಕ್ರಿಮಿನಲ್ ಪ್ರಕರಣಗಳಾಗಿರ್ಬೋದು, ಚೆಕ್ ಪ್ರಕರಣಗಳಾಗಿರ್ಬೋದು, ಸಿವಿಲ್ ಪ್ರಕರಣಗಳಾಗಿರ್ಬೋದು, ರಾಜಿ ಆಗದಂತಹ ಎಲ್ಲ ಪ್ರಕರಣಗಳನ್ನ ಕೂಡ ನಾವು ತಗೋತೀವಿ. ಆ ಕೋರ್ಟ್ ಖಾಲಿ ಇದೆ ಅಂತ ಹೇಳಿ ಯಾರು ಅದನ್ನ ನೆಗ್ಲೆಕ್ಟ್ ದಯವಿಟ್ಟು ಮಾಡಬೇಡಿ. ಅವು ಕೂಡ ನನ್ನೆದುರಿಗೆ ಬರೋದ್ರಿಂದ ಆ ಕೋರ್ಟಲ್ಲಿ ಕೂಡ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರಕರಣವನ್ನ ಇತ್ಯರ್ಥಪಡಿಸಲಿಕ್ಕೆ ತಮ್ಮ ಸಹಕಾರ ಕೊಡ್ತಾ ಇದ್ದೀನಿ. ಇಷ್ಟು ಹೇಳ್ತಾ ಮುಂದಿನ ಮಾತನ್ನು ನಮ್ಮ ಜಿಲ್ಲಾ ನ್ಯಾಯಾಧೀಶರು ಮಾತಾಡ್ತಾರೆ.
ಕರೀತಾರೆ ಇವರು ಅಂತ ಬೇಜಾರು ಮಾಡ್ಕೋಬೇಡಿ. ಅದೇ ನಮ್ಮ ನ್ಯಾಯದಿಂದ ನಮಗೆ ಸಾರ್ವಜನಿಕರಿಗೆ ಏನು ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ನಾವು ನಮ್ಮ ನಮ್ಮ ಕಡೆಯಿಂದ ಯಾ ಏನು ಅನುಕೂಲ ಆಗ್ಬೋದು ಅಷ್ಟು ಮಾತ್ರ ನಾವು ಮಾಡೋದಕ್ಕೆ ನಾವು ತಯಾರಿದ್ದೇವೆ ಅಷ್ಟೇ ಹೊರತು ಪ್ರತಿ ಸಲ ಒಂದು ಮೂರು ತಿಂಗಳಿಗೊಂದ್ಸಲ ನಮ್ಮ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ನಮ್ಮ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರದಿಂದ ಈ ರಾಷ್ಟ್ರೀಯ ಲೋಕ ಅದಾಲತ್ ಹಮ್ಮಿಕೊಂಡ್ರೆ ಅದೇನಾಗುತ್ತೆ ಅಂದರೆ ಈ ಕೆಲಸಗಳು ಕಡಿಮೆ ಆಗುತ್ತೆ. ಮತ್ತು ಕೇಸು ನಮ್ಮ ಪ್ರಕರಣದಲ್ಲಿ ಈ ತುಂಬಾನೇ ಪ್ರಕರಣಗಳಿದ್ದಾವೆ. ಆದರೆ ಬೇರೆ ಔಟ್ ಆಫ್ ಕಂಟ್ರಿಗೆ ಇದು ಮಾಡಿಕೊಂಡ್ರೆ ಅಲ್ಲಿ ಒಂದು ಒಂದು ಲಿಮಿಟ್ ಇರುತ್ತೆ, ಇಷ್ಟು ಜನಗಳಿಗೆ ಒಬ್ಬ ಜಡ್ಜಸ್ ಅಂದ್ಬಿಟ್ಟು. ಆದರೆ ನಮ್ಮಲ್ಲಿ ಆ ಥರ ಲಿಮಿಟ್ ಇಲ್ಲ. ಅಷ್ಟೊಂದು ಕೇಸ್ ಪೆಂಡಿಂಗ್ ಇರಬೇಕಾದ್ರೆ ರಾಜಿ ಮುಖಾಂತರ ರಾಜಿ ಮಾಡ್ಕೊಳೋ ಕೇಸ್ಗಳನ್ನ ಮಾತ್ರ ಇತ್ಯರ್ಥ ಮಾಡಿಕೊಂಡ್ರೆ ನಮ್ಮ ಸಮಾಜಕ್ಕೂ ಒಳ್ಳೆಯದು, ಮತ್ತು ಜನರಿಗೂ ಒಳ್ಳೆಯದು, ಮತ್ತು ಸಾರ್ವಜನಿಕ ಹಿತದೃಷ್ಟಿಯಿಂದ ಈ ಲೋಕ ಅದಾಲತ್ನ ನಮ್ಮ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಹಾಗೂ ರಾಷ್ಟ್ರ ಮತ್ತು ಮಾನ್ಯ ಉಚ್ಚ ನ್ಯಾಯಾಲಯ ಹಮ್ಮಿಕೊಂಡಿರೋದ್ರಿಂದ ಅವ್ರ ಸಹಕಾರದಿಂದ ನಾವು ರಾಷ್ಟ್ರೀಯ ಲೋಕ ಅದಾಲತನ್ನು ಆಚರಿಸ್ತಾ ಇದ್ದೀವಿ. ಅದಕ್ಕೆ ನಿಮ್ಮೆಲ್ಲರೂ ಸಹಕಾರ ಅಗತ್ಯ. ನಾನು ಪೊಲೀಸ್ ಸಿಬ್ಬಂದಿಗೆ ತಿಳ್ಕೊಂಡು ಹೇಳ್ತಾ ಇಷ್ಟೇ, ಇವಾಗ ಎರಡು ಕೋರ್ಟ್ ಖಾಲಿ ಇದೆ. ನೀವೇ ಪೆಟ್ಟಿ ಕೇಸಲ್ಲಿ ಕಾಂಪೌಂಡಬಲ್ ಅಫೆನ್ಸಸ್ ಏನಿದೆ ಅದನ್ನು ಲಿಸ್ಟ್ ಮಾಡಿ ನಮ್ಮ ಇವರಿಗೆ ನಮ್ಮ ಕೇಸ್ ಬರಲ್ಲ ಅನ್ಕೋಬೇಡಿ. ನೀವು ಆದಷ್ಟು ಡಿಸ್ಪೋಸಲ್ ಮಾಡಿದಷ್ಟು ನಿಮಗೆ ಕೇಸ್ ಬರ್ತಾ ಇರುತ್ತೆ. ಆದ್ದರಿಂದ ಎಲ್ಲರೂ ಸಹಕಾರ ಕೊಡಬೇಕು. ಮತ್ತು ಬ್ಯಾಂಕ್ ಅಧಿಕಾರಿಗಳು ಅಷ್ಟೇನೆ, ಪ್ರತಿ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟಿಂದ ಪ್ರತಿ ಸಲ ಚಿಂತಾಮಣಿನೇ ಫಸ್ಟ್ ಇದೆ, ಅದನ್ನು ಹಾಗೆ ಉಳಿಸ್ಕೊಳ್ಳೋಣ. ಆದಷ್ಟು ನೀವು ಎಲ್ಲರೂ ಇತ್ಯರ್ಥ ಮಾಡೋಕ್ಕೆ ನಮಗೆ ಸಹಕಾರ ಆಗುತ್ತೆ. ಮತ್ತು ಬ್ಯಾಂಕ್ ಸಿಬ್ಬ ಅಧಿಕಾರಿಗಳು ಯಾರ್ಯಾರು ಬಂದಿದ್ದಾರೋ ಅವರೆಲ್ಲ, ಮತ್ತು ಪ್ರೀ ಲಿಟಿಗೇಷನ್ ಕೇಸಸ್ ಅನ್ಸುತ್ತಲ್ಲ, ಬ್ಯಾಂಕಿಂದು ಪ್ರೀ ಲಿಟಿಗೇಷನ್ ಕೇಸಸ್ನ ಒಂದು ಲಿಸ್ಟ್ ಮಾಡಿ ಅದನ್ನು ಡಿಸ್ಪೋಸಲ್ಗೆ ನೀವು ಸಹಕಾರ ಕೊಟ್ಟರೆ ಒಳ್ಳೆಯದು. ಮತ್ತು ಅವ್ರಿಗೆ ನೋಟಿಸ್ ಕೊಡಬೇಕಾಗುತ್ತೆ ಕಾಂಪೌಂಡಬಲ್ ಅಫೆನ್ಸಸ್ಗೆ.